ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ದಲಿತ ಕುಟುಂಬದವರ ಮನೆಯನ್ನು ಧ್ವಂಸ ಮಾಡಿ ಮಾರಣಾಂತಿಕ ಹಲ್ಲೆ. ಹುಕ್ಕೇರಿ ತಾಲೂಕಿನ ಸೊಲ್ಲಾಪುರ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಮೇಘನಾ ಸಂದೀಪ್ ಕುಲಕರ್ಣಿ ಇವರಿಂದ ದಲಿತರ ಮೇಲೆ ಹಲ್ಲೆ. 10ರಿಂದ 15 ಜನ ಮುಸುಕುಧಾರಿ ಗೂಂಡಾಗಳಿಂದ ಈ ದಲಿತ ಕುಟುಂಬದ ಸದಸ್ಯರ ಮೇಲೆ ಹಲ್ಲೆ. ಜಮೀನಿನ ವಿವಾದ ಕೋರ್ಟ್ನಲ್ಲಿ ಕೇಸ್ ಚಾಲ್ತಿಯಲ್ಲಿ ಇದ್ದರೂ ಕೂಡ ಮೇಘನಾ ಗೂಂಡಾಗಳನ್ನ ಕರೆದುಕೊಂಡು ಹೋಗಿ ಮನೆಯನ್ನ ನಾಶಪಡಿಸಿ ಕೆಂಪವ್ವ ತಳವಾರ್ ವಯಸ್ಸು 70 ಈ ವೃದ್ಧೆಯನ್ನ ಕಟ್ಟಿಗೆಯಿಂದ ಹೊಡೆದು ಗಾಯಗೊಳಿಸಿದ್ದಾರೆ. ಮನೆಯಲ್ಲಿದ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ ಫೋಟೋ ಹಾಗೂ ಮನೆಯ ಮೇಲೆ ಇದ್ದ ನಿಳಾ ಧ್ವಜವನ್ನ ತೆಗೆದುಕೊಂಡು ಹೋಗಿದ್ದಾರೆ. ದಲಿತರ ಮನೆಯನ್ನು 90%ರಷ್ಟು ನಾಶಪಡಿಸಿದ್ದಾರೆ. ಈ ಘಟನೆ ದಿನಾಂಕ 11/6/2024 ಮಂಗಳವಾರ, ಅಂದರೆ ನಿನ್ನೆಯ ದಿನ ಮಧ್ಯಾಹ್ನ 12:30 ಗಂಟೆಯ ಸಮಯದಲ್ಲಿ ನಡೆದಿದ್ದು, ನಂತರ ಸಂಕೇಶ್ವರ ಪೊಲೀಸ್ ಠಾಣೆಯ ಅಧಿಕಾರಿಗಳು ಕಾಲ ವಿಳಂಬ ಮಾಡಿ ರಾತ್ರಿ 9 ಗಂಟೆಯ ಸಮಯದಲ್ಲಿ ಈ ಜಾಗಕ್ಕೆ ಬಂದಿದ್ದು, ಇದಕ್ಕೆ ಕಾರಣ ಏನು ಎಂದು ತಿಳಿಯಬೇಕಿದೆ. ನೋಡೋಣ, ಅಪರಾಧಿಗಳಿಗೆ ಕಾನೂನು ರೀತಿ ಶಿಕ್ಷೆ ಕೊಡಿಸುವುದರಲ್ಲಿ ಮುಂದಾಗ್ತಾರಾ ಅಥವಾ ಇಲ್ವಾ? ಈ ಪ್ರಕರಣ ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ.
ನನ್ನ ಹೆಸರು ದೀಪಾ ತಳವಾರ್.
ಏನಾಗೈತೆ ಘಟನೆ ಅದು?
ಏನಿಲ್ಲ ರೀ, ನಮ್ಮ ಇದು ಹೊಲದ ಮಾಲಕ್ರು ಅದಾರಲ್ಲ ರೀ, ಅವ್ರು ನಮಗೆ ಟಾರ್ಚರ್ ಮಾಡತ್ತಾರೆ ರೀ. ಇಲ್ಲಿ ಜಾಗ ಖಾಲಿ ಮಾಡಂತ ಹೇಳ್ರಿ. ನಮಗೆ ಆಗಿರೋ ಅನ್ಯಾಯಕ್ಕೆ ನ್ಯಾಯ ಕೊಡ್ಸಂತ ಕೇಳಿದ್ದಕ್ಕೆ ರೀ ಹಿಂಗೆ ಬಂದು ಅಟ್ಯಾಕ್ ಮಾಡತ್ತಾರ ರೀ. ಒಂದು 15 ಜನ ಹುಡುಗರ್ನ ಕರ್ಕೊಂಬಂದಿರಿ. ಸೊ ಮನೆ ಮೇಲೆಲ್ಲ ಅಟ್ಯಾಕ್ ಮಾಡಿ ಮನೆಯೆಲ್ಲ ಹಾಳು ಮಾಡ್ಯಾರ.
ಮತ್ತು ಮೊಬೈಲ್ ಏನು ಹೋದ್ರದು?
ನಾನು ಅವ್ರು ಬಂದ ತಕ್ಷಣ ನಾನು 108ಕ್ಕೆ ಕಾಲ್ ಮಾಡ್ಬೇಕಂತ ಹೇಳಿ ಕಾಲ್ ಮಾಡ್ಬೇಕಂತೇಳಿ ಮೊಬೈಲ್ ತೊಗೊಂಡಾಗ ಮೊಬೈಲ್ ಕಸ್ಕೊಂಡ್ರು.
ಮೊಬೈಲ್ ಕಸ್ಕೊಂಡ್ರು.
ಹಾಂ ರೀ, ಮೊಬೈಲ್ ಕಸ್ಕೊಂಡ್ರಿ. ಮತ್ತು ನಾನು ಮಾಡಿರೋ ವಿಡಿಯೋಸ್ ಎಲ್ಲ ಡಿಲೀಟ್ ಮಾಡಿ ಇದು ಮಾಡಿರಿ.
ಅವ್ರು ಬಿಡೋದೆಲ್ಲ ನೀವು ವಿಡಿಯೋ ಮಾಡಿದ್ದಿ?
ಹಾಂ, ಅಂದ್ರೆ ಅವ್ರು ಬಂದ ತಕ್ಷಣ ವಿಡಿಯೋ ಮಾಡತ್ತಿದ್ದೀನಿ ರೀ. ಸೊ ಅದನ್ನೆಲ್ಲ ಡಿಲೀಟ್ ಮಾಡಿರಿ.
ಅಂಬೇಡ್ಕರ್ ಫೋಟೋ ಭೀ ಓದ್ತಿದ್ದಾಳ್ರಿ. ಜೆಂಡಾ ಕಿತ್ತಿ ಮೊದಲು ಹುಡುಗರಿಗೆ ಕಿತ್ತಿ ಒಯ್ಯಾಕ ಹಚ್ಚಿದಾಳ್ರಿ.
ಜೆಂಡಾ ಎಲ್ಲಿತ್ತು ಅವ್ರು?
ಇಲ್ಲಿ ನಾವು ಚಂದಿಕಿಗೆ ಹಚ್ಚಿದ್ದೀವಿ ರೀ, ಹೊರಗಿನ ಬಾಜು, ಹೊರಗಡೆ ಎಡಗಡೆ ಸೈಡ್ ಹಚ್ಚಿದ್ದೀವಿ ರೀ.
ಯಾವ್ದು ನಿಳಾ ಜೆಂಡಾ ರೀ?
ಹೌದು ರೀ. ಅದ್ರ ಕಟ್ಗೆ ಸಕಟನ ಕಿತ್ತಿ ತೊಗೊಂಡು ಹೋಗಿದಾಳ್ರಿ. ಮತ್ತು ಅಂಬೇಡ್ಕರ್ ಫೋಟೋ ಹಿಂಗೆ ಕೈಯಾಗ ಬ್ಯಾಗ್ ಹಿಡ್ದಂಗೆ ಹಿಡ್ಕೊಂಡು ಓದ್ತಿದ್ದಾಳ್ರಿ.
ಅದನ್ನ ಯಾಕೆ ಹೋದ್ರು ಅವ್ರು?
ಯಾಂಬಲ್ರಿ, ಆಕಿಗೆ ಏನು ತ್ರಾಸ ಆಗೋದಿತ್ತು ನಮ್ಮ ಅಂಬೇಡ್ಕರ್ ಇರ್ತದ. ಆಕಿಂದಾಗ ಹತ್ತಿಲ್ರಿ, ಅದನ್ನು ತೇ ಕಾಡುನ್ ಠೇವ ಕಾಡುನ್ ಠೇವ ಅನ್ನತ್ತಿಲ್ರಿ.
ಏನು ರೀ?
ಅದು ಫೋಟೋ.
ಅಂಬೇಡ್ಕರ್.
ಹಾಂ, माझ्याकडे बुद्धाचे फोटो आहे मोठं आणून देतो, तू पूजा कर ಅಂತೇಳು. ನಮ್ಗೇನು ಬೇಡ, ನಮ್ದು ಫೋಟೋ ಐತಿ, ನಾವು ಮಾಡ್ತೇವೆ ಅಂತ ಅಂದಿನ್ರಿ ನಾ.
ಹ್ಞೂ ಹ್ಞೂ
ಅದ್ನ್ಯಾಕೆ ಹಚ್ಚಿದಿರಿ? ನಾ ಭೇದ ಭಾವ ಮಾಡಂಗಿಲ್ಲ, ನೀವು ಭೇದ ಭಾವ ಮಾಡದೇರಿ. ಈಗಂತ ಈಗ ದಲಿತರ ಮೇಲೆ ಅನ್ಯಾಯ ಮಾಡಿ ಈಗ ಗಂಡು ಮಕ್ಳು ಇಲ್ದಾಗ ಇದನ್ನ ಬಂದ್ ಮಾಡಿದಾಳಂದ್ರೆ ಈ ಥರ ಅರ್ಥ ಏನ್ರಿ ಮನ್ಯಾಗ? ನಾವು ಹೆಣ್ಮಕ್ಳು ನೋಡೇ ಮಾಡಿಲ್ರಿ ಆಕಿ ಗಂಡು ಮಕ್ಳನ್ನ ತಂದ. ನಾನು ನೋಡ್ರಿ, ನಾವು ಗುಳ್ದಾಳಿ ಎಲ್ಲಿ ಗುದ್ದಾಡಿ ಜಗ್ಗಿ ಹರಿದು ಎಲ್ಲಿ ಒಗ್ದಾಳ ಈ ಥರ ಎಲ್ಲಿ ಹುಡ್ಕ್ಯಾಡ್ರಿ ನಾ.
ಮಂಗಳಸೂತ್ರ ಸಿಕ್ಕಿಲ್ಲ ರೀ?
ಇಲ್ಲ. ಅಂಬಲ್ ಮತ್ತು ಕೈಗೆ ಹಂಚು ಒಗದು ಎಲ್ಲ ಬಳಿ ರಗತ್ ಬಂದಿತ್ತು ರೀ. ಅಲ್ಲಿ ದವಾಖಾನೆದಾಗ ಕ್ಲೀನ್ ಮಾಡಿದಾರೆ ರೀ.
ಹ್ಞೂ ಹ್ಞೂ
ಅದ.
ಇದು ಎಷ್ಟು ಗಂಟೆಗೆ ಆಗೈತೆ ರೀ ಅದು?
ಇದು ಮಧ್ಯಾಹ್ನ 1ರ ಮುಂದೆ ಆಗೈತ್ರಿ. ನಾವು ಟೈಮಿಂಗ್ ಏನು ನಾವು ನೋಡಿಲ್ಲ. ಊಟಕ್ಕೆ ಕುಂಡವ್ರು ಇದ್ದೀರಿ.
12, 12:30ಕ್ಕೆ ಬಂದಾಳ ಆಕಿ.
ಊಟಕ್ಕೆ ಊಟ ಸದೇ ನಾವು ಯಾರೂ ಮಾಡೇ ಇಲ್ಲ ರೀ.
ಅರ್ಧ ತಾಸಿನಾಗ ಎಲ್ಲಾರು ನೀರ್ಸಿದಾಳ.
ಅಡ್ಗೆ ಮಾಡಿ ಅದ ಊಟಕ್ಕೆ ಕುಂಡ್ರವ್ರು ಇದ್ವಿ. ಆಕೆ ಬಂದು ಹಿಂಗೆಲ್ಲ ಹುಡುಗರ ಮ್ಯಾಲೆ ಏರ್ಸಿ ದಬ್ಬಾಳಿಕೆ ಮಾಡಿದಾಳೆ. ನಾವು ಅದು ಮನ್ಯಾಗ ಗಂಡು ಮಕ್ಳು ಇಲ್ದಾಗ ಹೆಣ್ಮಕ್ಳ ಮ್ಯಾಲೆ ದಬ್ಬಾಳಿಕೆ ಮಾಡ್ದಂಗೆ ಆತಿಲ್ರಿ ಸರ್ ಅದು.
ಹೌದು. ಇದು ಪೊಲೀಸ್ ಸ್ಟೇಷನ್ಗೆ ಯಾವಾಗ ತಿಳಿಸಿರಿ ನೀವು?
ನಾವು ಇಲ್ಲಿಂದ ಆಗೋದಕ್ಕೆ 2 ಗಂಟೆಗೆ ನಮಗೆ ಬಸ್ ಸಿಗ್ಬೇಕ್ರಲ್ಲ, ಇಲ್ಲಿಂದ ಹೋಗ್ಬೇಕಾದ್ರೆ 2 ಗಂಟೆಗೆ ಹೋಗಿದ್ದೇವೆ ರೀ ಪೊಲೀಸ್ ಸ್ಟೇಷನ್ಗೆ.
ಪೊಲೀಸರು ಈಗ ಬಂದ್ರಿ?
ಹಾಂ, ಈಗ ಬಂದ್ರಿ.
ಈಗ ಟೈಮ್ ಎಷ್ಟಾತ್ರಿ ಈಗ ರೀ?
9 ಗಂಟೆ ಆಯ್ತು.
ಈಗ ರಾತ್ರಿ 9 ಆತು.
ಹೌದು ರೀ.
ಅದ್ರ ಬಳಿಕ ನೀವು ಮತ್ತೆ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿರಿ?
ಇಲ್ಲ ರೀ, ನಾವು ಅವ್ರು ನಮ್ಮವ್ರು ಅಲ್ಲೇ ಇದ್ದಾರಲ್ಲಕ್ಕ ರೀ.
ಹ್ಞೂ, ಅಲ್ಲಿದ್ರೂ ಪೊಲೀಸರು ಜಲ್ದಿ ಬಂದಿಲ್ಲ.
ಹೌದು ರೀ.
ರೀ.
ನಮ್ಮ ಕೆಂಪವ್ರಿ, ರುದ್ರಪ್ಪ ತಳವಾರ.
ಹಾಂ ರೀ. ಇದು ಏನಾಗೈತಿ ಘಟನೆ ರೀ ಅದು?
ಈ ಹೊಲ ಸಂಬಂಧ ನಾವು ಇಟ್ಟು ದಿವಸ ದೋಣ್ಸೆ ವರ್ಷ ಮಾಡಿದೇವ್ರಿ. ಈ ನಾಲ್ಕನೇ ತಲಿ ಹಿಡಿದು ನನ್ನ ಮೊಮ್ಮಗಂದು ಐದು ತಲಿ ರೀ. ನಾವು ಇಟ್ಟು ಮಾಡ್ಕೊತ ಬಂದೆವು. ಮತ್ತು ನಮಗೊಂದು ಏನು ಕೊಡ್ರಿ ಹೊಲ ನಮ್ಗೆ. ಇಟ್ಟು ದಿವಸ ದುಡ್ದೆವು ನಾವು. ಅಲ್ಲಿ ಊರಾಗ ಭೀ ಮನೆ ಕಟ್ಟಿಲ್ಲ, ಏನು ಮಾಡಿಲ್ಲ. ಈ ಗುಡಿಸಲ್ದಾಗ ನಾವು ತೆಗೆದೆವು ಜೀವನ. ನಾವು ಕೊಡುದಿಲ್ಲ, ನಾವು ಬಿಡುದಿಲ್ಲ, ಇಲ್ಲೇ ಸಾಯ್ತೇವು. ಇದಲ್ಲ.
ಅದಕ್ಕಾಗಿ ಬಂದು.
ಹ್ಞೂ, ಯಾರು ಗುಂಡಾಗ ತಂದಾಳು, ಮಾಡಿದಾಳು.
ಎಷ್ಟು ಮಂದಿ ಬಂದಿರ್ರಿ?
15 ಮಂದಿ ಮುಂದೆ ಬಂದೈತಿ.
ಹಾಂ ರೀ.
ಹ್ಞೂ.
ಬಂದು ಏನು ಮಾಡಿದ್ರಿ?
ಎಲ್ಲ ಇದನ್ನ ತೆಗ್ಯಾಕ ಹಚ್ಚಳ.
ಹಾಂ ರೀ, ಮನೆ ರೀ.
ಹ್ಞೂ, ಎಲ್ಲ ಒಡ್ಯಾಕ ಹಚ್ಚಳು, ಮ್ಯಾಗ ಏರಿಸಳು, ತಳಗೆಲ್ಲ ಹಿಂಗೆಲ್ಲ ಉರ್ಪಾಟಿ ತಿರ್ಪಾಟಿ ಎಲ್ಲ ಅವ್ರನ್ನ ತೊಗೊಂಡು ತಿರುಗಾಡಳು. ತೆಗೀರಿ ಅಂತೇಳಿ.
ಹ್ಞೂ, ನಿಮ್ಮನ್ನ ಬಡ್ದಾರ್ರಿ?
ಹ್ಞೂ, ಹುಡುಗಿ ಫೋನ್ ತಂದ್ರು, ನಾವು ಹೇಳ್ಬೇಕಂತೇಳಿ. ನಮ್ಮ ಮಗ ಲಿಪಾನಿಗೆ ಇರ್ತಂತೇಳಿ ನಾವು ಹೇಳಕ್ಕೆ ಹೋಗ್ಬೇಕು ಅಲ್ಲ, ಫೋನ್ ಹಚ್ಚಿ ಅದನ್ನ ಘಸಕನ್ನ ತಗೊಂಡಳು, ಕಿಶೆದಾಗ ಹಾಕೊಂಡಳು. ಅಂತ ನಾ ತೆಗ್ಯಾಕ ಹೋಗಾಗ ನನ್ನ ಕಟ್ಟಿಗೆ ಮ್ಯಾಗ ಇದಕ್ಕೆ ಕೈ ಮ್ಯಾಗ ಹಾಕ್ಯಳು.